ನಾನು ಮಾಡಿದ ಪ್ಲಾನ್ ತರ ಎಲ್ಲನೂ ಅಚ್ಚುಕಟ್ಟಾಗಿ ನಡೆದ್ಬಿಟ್ರೆ ಈ ತಂದೆ ಮಗ ಎರಡು ಪಾತಾಳಕ್ಕೆ ಬೀಳೋದು ಗ್ಯಾರಂಟಿ. ಇಷ್ಟೊತ್ತಿಗಾಗ್ಲೇ ಪ್ರೀತಮ್ ಬರ್ಬೇಕಾಗಿತ್ತು, ಯಾಕೆ ಬರ್ಲಿಲ್ಲ? ಪ್ರೀತಮ್, ನೀನ್ ಬಂದ್ರು ಅಷ್ಟೇ, ನೀನ್ ಬರ್ದೇ ಇದ್ರನು ಅಷ್ಟೇನೆ. ಈ ಮನೆನ ಹ್ಯಾಕ್ ತಗೋಬೇಕು ಅಂತ ನನಗೂ ಗೊತ್ತಿದೆ. ಪಾಪಿ ಚಿರಾಯು ಅಂತ ಈಗರ ನೆನ್ಸಿದೆ, ಬಂದ ಬಿಟ್ಟಾನ ಮನೆ ಹಾಳ. ಪ್ರೀತಮ್, ನೀವಾ?
ಯಾಕೆ ಮೇಡಮ್, ಇನ್ಯಾರು ಅಂತ ತಿಳ್ಕೊಂಡಿದ್ರಿ?
ಪ್ರೀತಮ್, ನಿಮ್ಮನ್ನ ಬಿಟ್ರೆ ಈ ಊರಲ್ಲಿ ನನಗೆ ಪರಿಚಯ ಇರೋರು ಯಾರೂ ಇಲ್ಲ. ಅದರಲ್ಲೂ ನನ್ನ ಯೋಗಕ್ಷೇಮ ನೋಡೋದಕ್ಕೆ ನಿಮ್ಮನ್ನ ಬಿಟ್ರೆ ಇನ್ಯಾರು ಬರ್ತಾರೆ ಹೇಳಿ?
ಅದು ನಿಜ ಅನ್ನಿ.
ಅಂದಾಗೆ ನೀವ್ ಈ ಕಡೆ ಬಂದಿರೋದು?
ಮೇಡಮ್, ಅದು ನಾನು ಹಾ ನಿಮ್ಮ ಕೈಯಿಂದ ಒಂದು ಕಪ್ ಟೀನ ಕುಡಿಬೇಕು ಅಂತ ಅನಿಸ್ತು, ಅದಕ್ಕೆ ಬಂದೆ ಮೇಡಮ್. ಏನು ನಿಮ್ಗೆ ಬೇಜಾರಿಲ್ವಲ್ಲ?
ಪ್ರೀತಮ್ ಅವರೇ, ಇದು ನಿಮ್ಮನೆ ಅಂತಾನೆ ತಿಳ್ಕೊಳ್ಳಿ. ನಿಮ್ಗೆ ಯಾವಾಗ ಬೇಕೋ ಆವಾಗ, ನಿಮ್ಗೆ ಹಸಿವಾದಾಗ, ಟೀ ಕುಡಿಬೇಕು ಅನ್ನಿಸ್ದಾಗ ಬನ್ನಿ, ನಂದೇನು ಅಭ್ಯಂತರ ಇಲ್ಲ. ನಿನ್ನಂತ ಮನೆ ಹಾಳ ಯಾವ ಮನೆಗೂ ಹೋಗ್ಬಾರ್ದು. ಹ್ಮ್ ನಿನ್ನನ್ನ ಮಟ್ಟ ಹಾಕ್ಬೇಕು ಅಂದ್ರೆ ನಮ್ಮ ಮನೆಗೆ ಕರೆದು ಅತಿಥಿ ಸತ್ಕಾರನ ಮಾಡ್ಲೇಬೇಕಲ್ವಾ, ಅನಿವಾರ್ಯವಾಗಿದೆ.
ಏನಾಯ್ತು ಮೇಡಮ್, ಸುಮ್ಮನೆ ಆದ್ರಲ್ಲ?
ಆ, ಪ್ರೀತಮ್, ಅದು ನಿಮ್ಗೆ ಯಾವ ಟೀ ಮಾಡ್ಕೊಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೆ.
ಅಂದ್ರೆ ಟೀಲು ಬೇರೆ ಬೇರೆ ತರ ಟೀ ಮಾಡ್ತೀರಾ?
ಹೌದು ಪ್ರೀತಮ್, ನಮ್ಮನೇಲಿ ಎರಡ್ ಮೂರ್ ತರ ಟೀ ಮಾಡ್ತೀನಿ. ನಿಮಗೆ ಯಾವ್ದು ಬೇಕು ಹೇಳಿ, ಅದನ್ನ ಮಾಡ್ಕೊಂಡ್ ಬರ್ತೀನಿ.
ಅಂದಾಗೆ ನಿಮ್ಗೆ ಯಾವ ಟೀ ಇಷ್ಟ ಮೇಡಮ್?
ನನಗೆ ಇಲಾಯ್ಚಿ ಟೀ ಅಂದ್ರೆ ತುಂಬಾನೇ ಇಷ್ಟ.
ಹಾಗಿದ್ರೆ ಮೇಡಮ್ ನನಗೆ ಇಲಾಯ್ಚಿ ಟೀನೇ ಮಾಡ್ಕೊಡಿ.
ಆಯ್ತು ಪ್ರೀತಮ್, ಇಲ್ಲಿ ಕುತ್ಕೊಳ್ಳಿ, ಮಾಡ್ಕೊಂಡ್ ಬರ್ತೀನಿ.
Okay madam. ಇವತ್ತು ಇವ್ರಿಗೆ ಬಿಸ್ನೆಸ್ಸಿಗಂತ ದುಡ್ಡು ಕೊಟ್ಟು ನನ್ನ ಪ್ರಪೋಸಲ್ನ ಹೇಳ್ಬಿಡ್ತೀನಿ. ಅರೆ ಬೇಡ ಬೇಡ, ದುಡ್ಡು ಕೊಟ್ಟು ನನ್ನ ಮದುವೆ ಮಾಡ್ಕೊ ಅಂತಿದ್ದಾನೆ ಅಂತ ನನ್ನ ಬಗ್ಗೆ ಕೆಟ್ಟ ಅಪಾರ್ಥ ಮಾಡ್ಕೋಬಾರ್ದಲ್ವಾ? ಒಂದು ಕೆಲಸ ಮಾಡ್ತೀನಿ, ಇವತ್ತು ದುಡ್ಡು ಕೊಡ್ತೀನಿ, ಸ್ವಲ್ಪ ದಿನ ಆದ್ಮೇಲೆ ಮೇಡಮ್ಗೆ ಪ್ರಪೋಸ್ ಮಾಡಿ ತಕ್ಷಣನೇ ಮದುವೆ ಮಾಡ್ಕೊಂಡೇ ಬಿಡ್ತೀನಿ. ಯಾಕಂದ್ರೆ ಎಂಥ ಒಳ್ಳೆ ಹುಡುಗಿನ ಈ ಕಾಲದಲ್ಲಿ ಯಾರು ಬಿಡ್ತಾರೆ ಹೇಳಿ?
ಟೀ ತಗೊಳ್ಳಿ ಪ್ರೀತಮ್.
ಹಾ ಕೊಡಿ ಮೇಡಮ್.
ನೋಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ.
ನಿಮ್ಮ ಕೈಯಿಂದ ಏನ್ ಕೊಟ್ಟರು ಅದು ಸಿಹಿಯಾಗಿ ಇರುತ್ತೆ ಬಿಡಿ ಮೇಡಮ್.
ನನ್ನ ಮಗನೇ, ನನಗೆ ಬರೋ ಸಿಟ್ಟಿಗೆ ನಿನಗೆ ಇದೇ ಕಪ್ಪಲ್ಲಿ ವಿಷ ಹಾಕೊಡ್ಬೇಕು ಅನ್ಸುತ್ತೆ. ಆದ್ರೆ ಏನ್ ಮಾಡ್ಲಿ, ಕೊಡೋ ಹಾಗೆ ಇಲ್ವಲ್ಲ.
ವಾವ್, ಸೂಪರ್ ಆಗಿದೆ ಮೇಡಮ್. ಈ ತರ ಟೀನಾ ನಾನು ಎಲ್ಲೂ ಇದುವರೆಗೂ ಕುಡ್ದೇ ಇಲ್ಲ.
ಹೌದಾ ಪ್ರೀತಮ್, ಅಷ್ಟ್ ಚೆನ್ನಾಗಿದೆಯಾ?
ಹ್ಞೂ ಮತ್ತೆ.
ಹಲೋ, ಯಾರು ಮಾತಾಡ್ತಾ ಇರೋದು? ಓ ಹೇಳಿ ಫ್ರೆಂಡ್, ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಹ್ಮ್, ನೀವು ಬಿಡಿ, ದುಡ್ಡಿರೋರು ಆರಾಮಾಗೇ ಇರ್ತೀರಾ.
ಫ್ರೆಂಡ? ದುಡ್ಡಿರೋರ?
ನಾನು ಆರಾಮಾಗಿದ್ದೀನಿ. ನನ್ನ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆಯಲ್ಲ, ನಮ್ಮ ತಂದೆ ಹೇಗೆ ಅಂತ. ಹಾ, ಅದೇ ನಾನು ಏನಾದ್ರೂ ಜೀವನದಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಏನ್ ಮಾಡೋದು, ಎಲ್ಲದಕ್ಕೂ ದುಡ್ಡು ಬೇಕಲ್ವಾ? ಹಾ, ನನಗೂ ಸ್ವಲ್ಪ ದುಡ್ಡು ಬೇಕಿತ್ತು.
ಅರೆ ಮೇಡಮ್, ನಾನು ನಿಮ್ಗೆ ದುಡ್ಡು ಕೊಡೋದಕ್ಕೆ ಬಂದಿದ್ದು. ನೀವು ನೋಡಿದ್ರೆ ಯಾರ್ದೋ ಜೊತೆ ಫೋನಲ್ಲಿ ಮಾತಾಡ್ತಿದ್ದೀರಾ.
ಏನು, ಆರೇ ತಿಂಗಳಲ್ಲಿ ವಾಪಸ್ ಕೊಡ್ಬೇಕಾ? ಅಲ್ಲ, ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದು ಪಿಕಪ್ಪಿಗೆ ಬರೋಕೆ ಒಂದು ವರ್ಷ ಬೇಕು. ಆರು ತಿಂಗಳಲ್ಲಿ ನಿಮ್ ದುಡ್ಡನ್ನ ಹೇಗೆ ವಾಪಸ್ ಕೊಡ್ಬೇಕು? ಏನು ನಿಮ್ದು ಹಾಗೆ ರೂಲ್ಸಾ? ಸರಿ ಆಯ್ತು, ನಾನು ನೋಡ್ಕೊಂಡು ದುಡ್ಡು ಬೇಕಾದ್ರೆ ನಿಮಗೆ ಫೋನ್ ಮಾಡ್ತೀನಿ, ಆಯ್ತಾ? ಛೇ, ನಾವು ಅನ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು.
ಯಾಕೆ ಮೇಡಮ್, ಏನಾದರೂ ಟೆನ್ಷನ್ ಇತ್ತಾ?
ಆ, ಏನೂ ಇಲ್ಲ, ಅದೇ ನನ್ನ ಫ್ರೆಂಡು ದುಡ್ಡು ಬಿಸ್ನೆಸ್ ಅಂತ ಹೇಳಿದ್ನಲ್ಲ, ಅವರೇ ಕಾಲ್ ಮಾಡಿದ್ರು. ದುಡ್ಡು ತಗೊಂಡ್ರೆ ಆರೇ ಆರು ತಿಂಗಳಲ್ಲಿ ಮತ್ತೆ ವಾಪಸ್ ದುಡ್ಡನ್ನ ಕೊಡ್ಬೇಕಂತೆ. ದುಡ್ಡು ಕೊಡದೇ ಇದ್ರೆ
ಕೊಡದೇ ಇದ್ರೆ
ಅವರನ್ನೇ ಮದುವೆ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ.
ಅರೆ, ಇದು ಹೇಗೆ ಸಾಧ್ಯ? ಮದ್ವೆ ಅಂದ್ರೆ ವ್ಯವಹಾರನಾ? ಮದ್ವೆ ಮಾಡ್ಕೋತೀರಾ ಅಂದ್ರೆ ಆ ಹುಡುಗ ನಿಮ್ಗೂ ಕೂಡ ಇಷ್ಟ ಆಗ್ಬೇಕಲ್ವಾ?
ನೀವ್ ಹೇಳೋದು ಸರಿಯಾಗಿ ಇದೆ ಪ್ರೀತಮ್, ಆದ್ರೆ ಕೆಲವೊಂದ್ಸರಿ ಪರಿಸ್ಥಿತಿಗೆ ತಕ್ಕ ಹಾಗೆ ನಡ್ಕೋಬೇಕಾಗುತ್ತೆ. ಈ ಹುಡುಗ ನಮ್ಮ ಫ್ಯಾಮಿಲಿಗೆ ತುಂಬಾ ಹತ್ತಿರವಾದವರು, ಜೊತೆಗೆ ನಮ್ಮಪ್ಪನಿಗೆ ತುಂಬಾ ಕ್ಲೋಸು. ಅವರನ್ನ ಮದುವೆ ಮಾಡ್ಕೊಂಡ್ರೆ ನನಗೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ನಾನು ಅನ್ಕೊಂಡಿದ್ದು ನನ್ನ ಕನಸು ಕನಸಾಗೇ ಉಳಿಯುತ್ತೆ ಅಂತ.
ಮೇಡಮ್, ನೀವು ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು ಅಂತ ವಿಚಾರ ಇಟ್ಕೊಂಡಿರೋರು ಆ ಕಡೆ ಗಮನ ಕೊಟ್ರೆ ಒಳ್ಳೇದು.
ಆ ಕಡೆ ಗಮನ ಕೊಟ್ಟಿದ್ದಕ್ಕೆ ಈ ಸಂಕಷ್ಟ ಬಂದಿರೋದು.
Don't worry madam, ನಿಮ್ಗೆ ಬಿಸ್ನೆಸ್ ಮಾಡೋದಕ್ಕೆ ದುಡ್ಡು ಬೇಕು ಅಷ್ಟೇ ತಾನೇ? ದುಡ್ಡನ್ನ ನಾನು ಕೊಡ್ತೀನಿ.
ದುಡ್ಡನ್ನ ನೀವು ಕೊಡ್ತೀರಾ?
ನಾನೇ ಕೊಡ್ತೀನಿ. ಎಷ್ಟು ಬೇಕು ಹೇಳಿ ಮೇಡಮ್. ದುಡ್ಡು ತಗೊಂಡು ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ನೀವೇನು ಅನ್ಕೊಂತೀರೋ ಅದನ್ನ ಅಚೀವ್ ಮಾಡಿ, ಆಮೇಲೆ ನನ್ನನ್ನ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಬೇಕು ಅಂತ ಅನ್ಸುತ್ತೆ.
ಆಮೇಲೆ
ಆದ್ರೆ ನಿಮ್ಮನ್ನ ನೋಡಿದ ತಕ್ಷಣ ಆ ಧೈರ್ಯನೇ ಬರೋದಿಲ್ಲ.
ಪ್ರೀತಮ್, ಏನ್ ವಿಚಾರ ಮಾಡ್ತಿದ್ದೀರಾ?
ಏನಿಲ್ಲ ಮೇಡಮ್, ನೀವು ಅನ್ಕೊಂಡಿದ್ದನ್ನ ಸಾಧಿಸಿದ ಮೇಲೆ ನಿಮ್ಗೆ ಇಷ್ಟ ಆಗೋ ಹುಡುಗನ್ಕಿಂತ ನಿಮ್ಮನ್ನ ಇಷ್ಟಪಡೋ ಹುಡುಗನ ಜೊತೆ ಮದ್ವೆ ಮಾಡ್ಕೊಂಡ್ರೆ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ.
ಹೌದು ಪ್ರೀತಮ್, ನೀವ್ ಹೇಳ್ತಾ ಇರೋದು ಸರಿಯಾಗೇ ಇದೆ.
ಮೇಡಮ್, ನಿಮಗೆ ಬಿಸ್ನೆಸ್ ಮಾಡೋದಕ್ಕೆ ಒಂದು ಮೂವತ್ತು ಲಕ್ಷ ಸಾಕಾಗುತ್ತಾ?
ಮೂವತ್ತು ಲಕ್ಷ ಕೊಡ್ತೀಯಾ? ಹ್ಮ್ ಕೊಡು. ಮೂವತ್ತು ಲಕ್ಷ ಸಾಕಾಗಬಹುದು ಅನ್ಸುತ್ತೆ.
ನೀವೇನು ವರಿ ಮಾಡ್ಕೋಬೇಡಿ, ದುಡ್ಡನ್ನ ನಾನು ಕೊಡ್ತೀನಿ. ಬಿಸ್ನೆಸ್ ಮಾಡಿ ನೀವು ಅತಿ ಎತ್ತರಕ್ಕೆ ಬೆಳಿಬೇಕು ಅಂತ ಅನ್ನೋದೇ ನನ್ನ ಆಸೆ ಮೇಡಮ್.
ಹ್ಮ್ ಆದಷ್ಟು ಜಲ್ದಿ ನಿನ್ನನ್ನ ಕೆಳಗಡೆ ಕೆಡವಬೇಕು ಅನ್ನೋದೇ ನನ್ನ ಆಸೆ.
ಮೇಡಮ್ ತಗೊಳ್ಳಿ.
Preetham, thank you so much. ನಿಮ್ಮ ಉಪಕಾರನ ಹ್ಯಾಕ್ ತೀರಿಸ್ಬೇಕು ಅಂತ ಗೊತ್ತೇ ಆಗ್ತಿಲ್ಲ.
ಯಾಕೆ ಕಾಣಿಸ್ತಾ ಇಲ್ಲ ಮೇಡಮ್? ನನ್ನನ್ನು ಮದುವೆ ಮಾಡ್ಕೊಂಡ್ರೆ ಅಷ್ಟೇ ಸಾಕು ಮೇಡಮ್. ಇಷ್ಟು ದುಡ್ಡು ನಿಮಗೆ ಸಾಕಾಗದಿದ್ರೆ ಮತ್ತೆ ನನಗೆ ಹೇಳಿ, ಇನ್ನೊಂದು ಸ್ವಲ್ಪ ದುಡ್ಡನ್ನ ತಗೊಂಡು ಬಂದು ಕೊಡ್ತೀನಿ.
ಪ್ರೀತಮ್, ನೀವೆಷ್ಟು ಒಳ್ಳೆಯವರು, ನಿಜವಾಗ್ಲೂ ನಿಮ್ಮಿಂದ ನನಗೆ ತುಂಬಾ ಸಹಾಯ ಆಯ್ತು.
ಅರೇ ಬಿಡಿ ಮೇಡಮ್, ಇದರಲ್ಲಿ ಏನು ದೊಡ್ಡ ಸಹಾಯ. ಓಕೆ ಮೇಡಮ್, ನಾನಿನ್ನು ಹೋಗ್ತೀನಿ.
Okay Preetham,
Bye sweetheart. Okay bye.
bye Preetham. ಅಂತೂ ಆ ಮನೆ ಹಾಳನ ಕೈಯಿಂದ ದುಡ್ಡು ನನ್ನ ಕೈಗೆ ಬಂದಾಯ್ತು. ಈ ದುಡ್ಡನ್ನ ಯಾರಿಗೆ ಸೇರ್ಬೇಕೋ ಅವ್ರಿಗೆ ಸೇರಿಸ್ತೀನಿ. Hello hello Ajay.
ಹಾಂ ಮೇಡಮ್.
ಅಜಯ್, ಫೋನ್ನಲ್ಲಿ ನಾನು ಹೇಗೆ ಹೇಳಿದ್ನೋ ಹಾಗೆ ಮಾತಾಡಿದ್ದೀರಾ. ಆ ಪ್ರೀತಮನಿಗೆ ಏನು ಗೊತ್ತಾಗ್ಲಿಲ್ಲ. ದುಡ್ಡು ನನ್ನ ಕೈಗೆ ಬಂದಿದೆ. ಅಜಯ್, ಈ ದುಡ್ಡನ್ನ ಸರಿಯಾದ ಜಾಗಕ್ಕೆ ಸೇರಿಸೋ ಜವಾಬ್ದಾರಿ ನಿಮ್ದು.
ಅದ್ರ ಚಿಂತೆ ನೀವು ಮಾಡಬೇಡಿ ಮೇಡಮ್. ನೀವು ಹೇಳಿದ ಪ್ರಕಾರನೇ ಆ ದುಡ್ಡಿಂದ ಏನು ಮಾಡಬೇಕು ಅದನ್ನೇ ಮಾಡ್ತೀನಿ.
ಅಜಯ್, ಸ್ವಲ್ಪ ಹೊತ್ತು ಬಿಟ್ಟು ಬಂದು ಈ ದುಡ್ಡನ್ನ ತಗೊಂಡೋಗಿ.
ಆಯಿತು ಮೇಡಮ್.
ಒಂದ್ ಕೆಲಸ ಆಯ್ತು. ಇನ್ನು ಎರಡನೇದು ಈ ಮನೆನ ನನ್ನ ಹೆಸರಿಗೆ ಮಾಡ್ಕೊಳ್ಳೋದು. ಕಷ್ಟಪಟ್ಟು ದುಡಿದು ತಗೊಂಡಿರೋ ನನ್ನ ಗಂಡನ ಮನೆನ ಹೇಗಾದ್ರೂ ಮಾಡಿ ನನ್ನ ಹೆಸರಿಗೆ ಮಾಡ್ಕೊಂಡೇ ಮಾಡ್ಕೋತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಪ್ರೀತಮನಿಗೆ ಸರಿಯಾದ ಬುದ್ಧಿನೇ ಕಲಿಸ್ತಿದ್ದಾಳೆ ಪ್ರೇಮ. ಸ್ನೇಹಿತರೆ, ಮಹಾಲಕ್ಷ್ಮಿಯವರು ಬಳ್ಳಾರಿಯಿಂದ ಕಮೆಂಟ್ ಮಾಡ್ತಾರಂತ್ರಿ. ಹಂಗ ಸುರೇಶ್ ಸೂರ್ಯ ಅನ್ನೋರು ನಿಟ್ಟೂರು ತುಮಕೂರು ಡಿಸ್ಟಿಕ್ ಅಂತ್ರಿ, ಅಲ್ಲಿಂದ ಕಮೆಂಟ್ ಮಾಡ್ತಾರೆ ನಮ್ಗೆ. ಜ್ಯೋತಿ ಪಾಟೀಲ್ ಗುಲ್ಬರ್ಗಾದಿಂದ ನಮ್ಗೆ ಕಮೆಂಟ್ ಮಾಡ್ತಾರೆ. ಸ್ನೇಹಿತರೆ, ವೀಕ್ಷಕರೇ, ನೀವು ಯಾವ್ಯಾವ ಊರಿಂದ ಕಮೆಂಟ್ ಮಾಡ್ತೀರಿ ಅನ್ನೋದನ್ನ ತಿಳ್ಕೊಂಡು ನನಗಂತೂ ತುಂಬಾ ಖುಷಿ ಆಯ್ತು. ವೀಕ್ಷಕರೇ, ವಿಡಿಯೋಕ ಒಂದು ಲೈಕ್ ಮಾಡ್ರಿ. ಹಂಗ ನಮ್ಮ ವಿಡಿಯೋಗಳು ನಿಮಗಿಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸಿದ್ರೆ ಈ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಅದಕ್ಕಾಗಿ ಮರೀದಂಗ ಒಂದು ಕಮೆಂಟ್ ಮಾಡ್ರಿ.